ಕಾರ್ಯಕರ್ತ ಬಂಧುಗಳಲ್ಲಿ ಒಗ್ಗಟ್ಟನ್ನು ಮೂಡಿಸ್ಬೇಕು. ಎಲ್ಲ ರೀತಿಯಲ್ಲೂ ನಮ್ಮ ಏನು ಸದಸ್ಯತ್ವ ಅಭಿಯಾನ ಇದೆ, ಅತಿ ಹೆಚ್ಚು ಸಂಖ್ಯೆಯಲ್ಲಿ ನಮ್ಮ ಮಹಿಳಾ ಸದಸ್ಯರು ಭಾಗಿಯಾಗಬೇಕು, JDS ಸದಸ್ಯರು ಭಾಗಿಯಾಗಬೇಕು. ಮುಂದಿನ ದಿನಗಳಲ್ಲಿ ಏನು JDS ನಮ್ಮ ದೇವೇಗೌಡ ಅಪ್ಪಾಜಿಯವರ ಕನಸು 33% ಮಹಿಳಾ ಮೀಸಲಾತಿ ಇದೆ. ಅದರಲ್ಲಿ ತಾವೆಲ್ಲ ಈಗಿಂದನೇ ತಾವೆಲ್ಲ ಪಾರ್ಟಿಸಿಪೇಟ್ ಮಾಡಿ ಪ್ರತಿಯೊಂದು ವರ್ಗದಲ್ಲೂ ಮಹಿಳೆಯರು ಮುಂದಿದ್ದಾರೆ, ಆದರೆ ರಾಜಕೀಯವಾಗಿ ಸ್ವಲ್ಪ ಹಿಂದೆ ಇದ್ದಾರೆ. ಅದರ ಬಗ್ಗೆ ಅಪ್ಪಾಜಿ ತುಂಬ ಯೋಚನೆ ಮಾಡಿ ಈ ಮೀಸಲಾತಿ ಅನ್ನೋದನ್ನು ನಮ್ಮೆಲ್ಲರಿಗೂ ಒದಗಿಸ್ಕೊಟ್ಟಿದ್ದಾರೆ. ಅದನ್ನು ಸದುಪಯೋಗ ಪಡಿಸ್ಕೊಬೇಕು. ತಮ್ಮೆಲ್ಲರಿಗೂ ಗೊತ್ತಿದೆ ಏನು ನಮ್ಮ ರೈತ ಪಕ್ಷ JDS ಪಕ್ಷ ರೈತರ ಪರವಾಗಿ ಯೋಚನೆ ಮಾಡೋವಂಥ ಪಕ್ಷ ಇದ್ದರೆ, ಮಹಿಳೆಯರ ಪರವಾಗಿ ಯೋಚನೆ ಮಾಡೋವಂಥ ಪಕ್ಷ ಇದ್ದರೆ ಅದು ಏಕೈಕ ಪಕ್ಷ ನಮ್ಮ JDS ಪಕ್ಷ. ತಾವೆಲ್ಲ ಗಮನಿಸ್ತಾ ಇದ್ದೀರಾ, ದಿನ ಬೆಳಗ್ಗೆ ಆದರೆ ಏನು ಇವಾಗ ರಾಜ್ಯದಲ್ಲಿ ನಡೀತಾ ಇರೋ ಸರ್ಕಾರ ಅವ್ರ ಕುರ್ಚಿಗೋಸ್ಕರ ಜಗಳ ಮಾಡ್ತಾ ಇದ್ದಾರೆ. ಯಾವುದೇ ಜನೋಪಯೋಗಿ ಕೆಲಸ ಮಾಡ್ತಾ ಇಲ್ಲ, ಯಾವುದು ಜನರ ಪರವಾಗಿ ಶಾಶ್ವತ ಯೋಜನೆಗಳನ್ನು ಇಲ್ಲಿವರೆಗೂ ಒಂದು ಯೋಜನೆಯನ್ನು ಕೊಟ್ಟಿಲ್ಲ. ಬರೀ ಭಾಷಣ ಮಾಡ್ತಾ ಇದ್ದಾರೆ, ಬಿಟ್ಟಿ ಭಾಗ್ಯಗಳನ್ನೇ ತಮ್ಮ ಸಾಧನೆ ಅಂತ ನೆನೆಸ್ತಾ ಇದ್ದಾರೆ. ಹೋದ ವಾರದಲ್ಲಿ ನಾವು ಉತ್ತರ ಕನ್ನಡ ಜಿಲ್ಲೆಗೆ ಇದೇ ಜನರೊಂದಿಗೆ ಜನತಾದಳ ಕಾರ್ಯಕ್ರಮಕ್ಕೆ ಅಂಗವಾಗಿ ಹೋಗಿದ್ದಾಗ ಈ ವೇದಿಕೆಯಲ್ಲಿ ನನಗೆ ಮಾತಾಡೋಕ್ಕೂ ಬೇಜಾರಾಗುತ್ತೆ. ಆ ಉತ್ತರ ಕನ್ನಡ ಭಾಗದಲ್ಲಿ ಹೇಗಿದೆ ಅಂದರೆ ಶೌಚಾಲಯ ಸಮೇತ ಇಲ್ಲ ಅಲ್ಲಿ. ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಈ ಬಹಿರ್ದಸೆಗೆ ಹೊರಗಡೆ ಶೌಚಾಲಯನ ಉಪಯೋಗಿಸ್ತಾ ಇದ್ದಾರೆ. ಈ ನಮ್ಮ ಕರ್ನಾಟಕ ಸರ್ಕಾರ ಇದೆಲ್ಲ ಯೋಚನೆ ಮಾಡ್ತಾ ಇಲ್ಲ, ಯಾವುದೋ ಬಿಟ್ಟಿ ಭಾಗ್ಯಗಳನ್ನ ಸಾಧನೆ ಅಂತ ನೋಡ್ತಾ ಇದ್ದಾರೆ. ಈ ಥರ ಏನು ಜನೋಪಯೋಗಿ ಕೆಲಸ ಮಾಡಬೇಕಾಗಿದೆ. ಹೆಣ್ಮಕ್ಳಿಗೆ ಏನು ಭಾಗ್ಯ ಕೊಟ್ಟಿದ್ದೀನಿ ಅಂತ ಹೇಳ್ತಿದ್ದಾರೆ, ಏನು ಆಚೆಗಡೆ ಶೌಚಾಲಯಕ್ಕೆ ಹೋಗೋದೇ ಇವ್ರು ಭಾಗ್ಯ ಕೊಟ್ಟಿರೋದಾ? ಯೋಚನೆ ಮಾಡಿ. ಇಂಥ ಸರ್ಕಾರಕ್ಕೆ ನಾವು ಮುಂದಿನ ದಿನಗಳಲ್ಲಿ ಬುದ್ಧಿ ಕಲಿಸ್ಬೇಕಾಗಿದೆ. ನಮ್ಮ ಜನೋಪಯೋಗಿ ಸರ್ಕಾರ ಏನಿದೆ, ಕುಮಾರಣ್ಣನ ಸರ್ಕಾರ ಏನಿದೆ, NDA ಸರ್ಕಾರ ಏನಿದೆ, ಇವ್ರಿಗೆ ನೀವೆಲ್ಲರೂ ಆಶೀರ್ವಾದ ಮಾಡಿ ಮುಂದಿನ ದಿನಗಳಲ್ಲಿ ನಮ್ಮ NDA ಸರ್ಕಾರನ 2028ಕ್ಕೆ ಕರ್ನಾಟಕ ಸರ್ಕಾರದಲ್ಲಿ ಬರೋ ಮುಖಾಂತರ ಕುಮಾರಣ್ಣನ ಮುಖ್ಯಮಂತ್ರಿ ಮಾಡೋದಕ್ಕೆ ತಾವೆಲ್ಲ ಆಶೀರ್ವಾದ ಮಾಡ್ತೀರಾ ಅಂತ ಅಂದ್ಬಿಟ್ಟು ಈ ದಿನ ನಾನು ಕೇಳ್ಕೊತ, ನಮ್ಮ ಮಹಿಳೆಯರೆಲ್ಲ ದಯವಿಟ್ಟು ಇನ್ನೂ ಹೆಚ್ಚಿನ ಸಂಘಟನೆ ರಾಜಕೀಯವಾಗಿ ಪಾಲ್ಗೊಳ್ಳಿ. ಮುಂದಿನ ಏನು ಗ್ರಾಮ ಪಂಚಾಯತಿ ಆಗ್ಬೋದು, ಜಿಲ್ಲಾ ಪಂಚಾಯತಿ ಆಗ್ಬೋದು, ಪ್ರತಿ ಎಲ್ಲ ಚುನಾವಣೆಗಳಲ್ಲಿ ತಾವು ಭಾಗವಹಿಸ್ಬೇಕು. ಯಾಕಂದರೆ ತಮಗೆ ಏನೇ ಕೆಲಸ ಕೊಟ್ಟರು ತಾವು ಶ್ರದ್ಧೆಯಿಂದ ಮಾಡ್ತೀರಾ. ದಯವಿಟ್ಟು ತಾವೆಲ್ಲ ಭಾಗವಹಿಸ್ಬೇಕು ಅಂತ ಕೇಳ್ಕೊತ ಈ ವೇದಿಕೆಯಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಸೋದರಿ ಸಮಾನರಾದಂಥ ಶಾರದಕ್ಕನವ್ರಿಗೆ ನಮಸ್ಕರಿಸ್ತಾ ಜೈ JDS, ಜೈ ಜೆ.
ಅಕ್ಕ ಧನ್ಯವಾದಗಳು. ದಯಮಾಡಿ ನಮ್ಮ ಜಿಲ್ಲಾ ಪಂಚಾಯತ್.